ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಸಾಂಸ್ಕೃತಿಕ ಮತ್ತು ಧಾರ್ಮಿಕ ನಗರಿ ಉಡುಪಿ ಮತ್ತೊಂದು ಅಪರೂಪದ ಮೈಲಿಗಲ್ಲಿಗೆ ಸಾಕ್ಷಿಯಾಗಲಿದೆ. ಅತ್ಯಂತ ಆಕರ್ಷಕ ಹಾಗೂ ಭಕ್ತಿಪೂರ್ವಕವಾಗಿ ಸಿದ್ಧಗೊಂಡಿರುವ ಚಿನ್ನದ ಲೇಪಿತ ಭಗವದ್ಗೀತೆ ಗ್ರಂಥವು ಇದೇ ಎಂಟನೇ ತಾರೀಕಿನಂದು ಶ್ರೀ ಕೃಷ್ಣ ಕ್ಷೇತ್ರ ಉಡುಪಿಯಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಈ ಪವಿತ್ರ ಗ್ರಂಥದ ಪ್ರತಿಯೊಂದು ಪುಟಗಳು ಮತ್ತು ಅಕ್ಷರಗಳನ್ನು ಅತ್ಯಂತ ನುರಿತ ಕಲೆಗಾರರಿಂದ ಚಿನ್ನದ ಲೇಪನದಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಭಗವದ್ಗೀತೆಯ ಹದಿನೆಂಟು ಅಧ್ಯಾಯದ ಏಳ್ನೂರು ಶ್ಲೋಕಗಳನ್ನು ಅತ್ಯಂತ ಸುಂದರವಾದ ಲಿಪಿಯಲ್ಲಿ ಕೆತ್ತಲಾಗಿದ್ದು, ಇದು ಓದುಗರಿಗೆ ಆಧ್ಯಾತ್ಮಿಕ ಅನುಭೂತಿಯನ್ನು ಕೊಡುತ್ತದೆ. ಗ್ರಂಥದ ಹೊರಕವಚವು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಪುರಾತನ ಕಲೆಯ ಸಮ್ಮಿಶ್ರಣವಾಗಿದೆ. ಇದು ದೀರ್ಘಕಾಲ ಬಾಳಿಕೆ ಬರುವಂತೆ ನಿರ್ಮಿಸಲಾಗಿದೆ. ಈ ಭವ್ಯ ಗ್ರಂಥದ ಬಿಡುಗಡೆ ಸಮಾರಂಭವು ಉಡುಪಿಯ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಆಶ್ರಯದಲ್ಲಿ ನಾಡಿದ್ದು ನಡೆಯಲಿದ್ದು, ನಾಡಿನ ಪ್ರಮುಖ ಮಠಾಧೀಶರು, ವಿದ್ವಾಂಸರು ಹಾಗೂ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿರುವರು. ದೆಹಲಿಯ ಶ್ರೀಕೃಷ್ಣ ಭಕ್ತರೊಬ್ಬರು ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಈ ಚಿನ್ನದ ಭಗವದ್ಗೀತೆಯನ್ನು ಸಿದ್ಧಪಡಿಸಿದ್ದಾರೆ. ಆಟೋ ಮೈಕ್ರಾನ್ ಗೋಲ್ಡ್ ಪ್ಲೇಟಿಂಗ್ ತಂತ್ರಜ್ಞಾನದಲ್ಲಿ ಈ ಹೊತ್ತಿಗೆಯನ್ನು ನಿರ್ಮಿಸಲಾಗಿದ್ದು, ಐದು ತಿಂಗಳಿನಿಂದ ಇದನ್ನು ಮುದ್ರಿಸಲು ಶ್ರಮಿಸಲಾಗಿದೆ. ಭಾರತೀಯ ಕ್ರಿಕೆಟ್ನ ದಿಗ್ಗಜ, ಹರಿಯಾಣ ಹರಿಕೇನ್ ಎಂದೇ ಪ್ರಸಿದ್ಧರಾದ ಕಪಿಲ್ ದೇವ್ ಅವರಿಗೆ ಇಂದು ಅರವತ್ತೇಳನೇ ಜನ್ಮದಿನದ ಸಂಭ್ರಮ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಸಾಧ್ಯವೆನಿಸಿದ್ದ ವಿಶ್ವಕಪ್ ಅನ್ನು ಭಾರತಕ್ಕೆ ತಂದುಕೊಟ್ಟ ಮಹಾನ್ ಕ್ರಿಕೆಟಿಗ ಕಪಿಲ್ ದೇವ್ ಅವರು ವಿಶ್ವ ದಾಖಲೆಯ ಆಲ್ರೌಂಡರ್. ನೂರ ಮೂವತ್ತೊಂದು ಟೆಸ್ಟ್ ಪಂದ್ಯಗಳಲ್ಲಿ ನಾನೂರ ಮೂವತ್ನಾಲ್ಕು ವಿಕೆಟ್ ಹಾಗೂ ಐದು ಸಾವಿರದ ಇನ್ನೂರ ನಲವತ್ತೆಂಟು ರನ್ ಗಳಿಸಿದ್ದಾರೆ. ಐದು ಸಾವಿರ ರನ್ ಮತ್ತು ನಾನೂರು ವಿಕೆಟ್ಗಳ ಈ ಅಪರೂಪದ ಡಬಲ್ ದಾಖಲೆ ಮಾಡಿದ ಮೊದಲ ಆಟಗಾರ ಕಪಿಲ್ ದೇವ್. ಇನ್ನೂರ ಇಪ್ಪತ್ತೈದು ಏಕದಿನ ಕ್ರಿಕೆಟ್ ಪಂದ್ಯಗಳಲ್ಲಿ ಇನ್ನೂರ ಐವತ್ಮೂರು ವಿಕೆಟ್ ಮತ್ತು ಮೂರು ಸಾವಿರದ ಏಳ್ನೂರ ಎಂಬತ್ಮೂರು ರನ್ ಕಲೆ ಹಾಕಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರ ಫೈನಲ್ನಲ್ಲಿ ವಿವಿಯನ್ ರಿಚರ್ಡ್ಸ್ ಅವರ ಕ್ಯಾಚ್ ಹಿಡಿದ ರೀತಿ ಇಂದಿಗೂ ಕ್ರಿಕೆಟ್ ಪ್ರೇಮಿಗಳ ಮನಸ್ಸಿನಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ಮೂರರ ವಿಶ್ವಕಪ್ನಲ್ಲಿ ಜಿಂಬಾಬ್ವೆ ವಿರುದ್ಧದ ಪಂದ್ಯದಲ್ಲಿ ಭಾರತ ಹದಿನೇಳು ರನ್ನಿಗೆ ಐದು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾಗ ಕಪಿಲ್ ದೇವ್ ಫೀಲ್ಡ್ಗೆ ಇಳಿದಿದ್ದರು. ಕೇವಲ ನೂರ ಮೂವತ್ತೆಂಟು ಎಸೆತಗಳಲ್ಲಿ ಅವರು ಅಜೇಯ ನೂರ ಎಪ್ಪತ್ತೈದು ರನ್ ಬಾರಿಸಿ ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದ್ದರು. ಇದೇ ಗೆಲುವು ಅಂತಿಮವಾಗಿ ಲಾರ್ಡ್ಸ್ ಮೈದಾನದಲ್ಲಿ ಭಾರತ ವಿಶ್ವಕಪ್ ಪಡೆಯಲು ಸಾಧ್ಯವಾಗಿತ್ತು. ನಾನು ಮತ್ತು ನನ್ನ ಕುಟುಂಬ ಮನೆಯಲ್ಲಿ ಇಲ್ಲದಿರುವ ಸಮಯದಲ್ಲಿ ಹುಚ್ಚನೊಬ್ಬ ನಮ್ಮ ಮನೆಯೊಳಗೆ ನುಗ್ಗಲು ಯತ್ನಿಸಿದ್ದಾನೆ ಎಂದು ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಭಾನುವಾರದಂದು ಭಾರತೀಯ ಕಾಲಮಾನ ಸೋಮವಾರದಂದು ನಡೆದ ದಾಳಿಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿನ್ಸಿನಾಟಿ ನಗರದ ಪೂರ್ವದಲ್ಲಿರುವ ಜೆಡಿ ವ್ಯಾನ್ಸ್ ಅವರ ಮನೆಯ ಮೇಲೆ ದಾಳಿ ನಡೆದಿತ್ತು. ಮನೆಯ ಆವರಣವನ್ನು ನುಗ್ಗಿದ ಆರೋಪಿಯು ಕಿಟಕಿ ಗಾಜುಗಳನ್ನು ಒಡೆದು ಮನೆಯೊಳಗೆ ನುಗ್ಗಲು ಯತ್ನಿಸಿದ್ದನು.
ಈ ಕುರಿತು ಎಕ್ಸ್ನಲ್ಲಿ ಪ್ರತಿಕ್ರಿಯೆ ನೀಡಿರುವ ವ್ಯಾನ್ಸ್, ನನಗೆ ತಿಳಿದಿರುವಂತೆ ಹುಚ್ಚನೊಬ್ಬ ಸುತ್ತಿಗೆಯಿಂದ ಕಿಟಕಿ ಗಾಜನ್ನು ಒಡೆದು ನಮ್ಮ ಮನೆ ಒಳಗೆ ನುಗ್ಗಲು ಯತ್ನಿಸಿದ್ದಾನೆ. ತಕ್ಷಣವೇ ಆರೋಪಿಯನ್ನು ಹಿಡಿದು ಬಂಧಿಸಿದ್ದಕ್ಕಾಗಿ ಸೀಕ್ರೆಟ್ ಸರ್ವಿಸ್ ಏಜೆಂಟರು ಮತ್ತು ಸಿನ್ಸಿನಾಟಿ ನಗರ ಪೊಲೀಸರಿಗೆ ಧನ್ಯವಾದಗಳು ಎಂದು ತಿಳಿಸಿದ್ದಾರೆ. ಈ ದಾಳಿಯ ಫೋಟೋಗಳನ್ನು ಪ್ರಸಾರ ಮಾಡಬೇಡಿ ಎಂದು ಮಾಧ್ಯಮದವರಿಗೆ ಜೆಡಿ ವ್ಯಾನ್ಸ್ ತಿಳಿಸಿದ್ದಾರೆ.